ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Viji's_kitchenಗೆ ಸ್ವಾಗತ. ನಾನಿವತ್ತು sweet pumpkin ಅಂದರೆ ಸಿಹಿ ಕುಂಬಳಕಾಯಿ ಬರುತ್ತಲ್ಲ, ಅದರಲ್ಲಿ ಹಲ್ವಾ ಮಾಡಿ ತೋರಿಸ್ತಿದ್ದೀನಿ. ಒಳ್ಳೆ ಟೇಸ್ಟ್ ಇರುತ್ತೆ. ಮತ್ತು ನಾವು ಇದಕ್ಕೆ ಒಂದು ಮೇಯ್ನ್ ಇಂಗ್ರೀಡಿಯೆಂಟ್ ಯೂಸ್ ಮಾಡ್ತಿದ್ದೀವಿ. ಅದು ಯೂಸ್ ಮಾಡಿದ್ರೆ ಇದು ತಕ್ ಪಕ್ಕ ಹಲ್ವಾ ಕನ್ಸಿಸ್ಟೆನ್ಸಿನೇ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಆ ಟೇಸ್ಟ್ ಕೂಡ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಂಬಂದ್ಬಿಡೋಣ ಬನ್ನಿ. ನಾನು ಒಂದು ಕುಂಬಳಕಾಯಿ ತೊಗೊಂಡಿದ್ದೀನಿ. ಕುಂಬಳಕಾಯಲ್ಲಿ ನೋಡಿ ಈ ಥರ ಹಣ್ಣಾಗಿರಬೇಕು. ಈ ಥರ ಕಲರ್ ಇರೋ ಕುಂಬಳಕಾಯಿ ತೊಗೊಳ್ಳಿ, ಗ್ರೀನ್ ಕಲರ್ ತೊಗೊಬೇಡಿ, ಚೆನ್ನಾಗಾಗಲ್ಲ. ಅದನ್ನು ತೊಳ್ಕೊಂಬಿಟ್ಟು ನೀಟಾಗಿ ಸಿಪ್ಪೆ ತೆಗೆದು ಸಣ್ಣಗೆ ತುರಿದಿಟ್ಕೊಂಡಿದ್ದೀನಿ. ಈಗ ಒಂದು ಎಂಟರಿಂದ ಹತ್ತು ಗೋಡಂಬಿ ಮತ್ತು ಬಾದಾಮಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸಣ್ಣ ಕಪ್ಪಲ್ಲಿ ಚಿರೋಟಿ ರವೆ ಎತ್ತಿಟ್ಕೊಂಡಿದ್ದೀನಿ, ಅದೇ ಮೇಯ್ನ್ ಇಂಗ್ರೀಡಿಯೆಂಟು. ಒಂದು ಮೀಡಿಯಮ್ ಗ್ಲಾಸಲ್ಲಿ ಒಂದು ಲೋಟ ಹಾಲು, ತುಪ್ಪ ಮತ್ತು ಏಲಕ್ಕಿ ಪುಡಿ, ಒಂದು ಸಣ್ಣ ಬೌಲಲ್ಲಿ ಒಂದು ಬೌಲ್ ಸಕ್ಕರೆ ಎತ್ತಿಟ್ಕೊಂಡಿದ್ದೀನಿ. ಪಂಪ್ಕಿನಲ್ಲಿ ಆಲ್ರೆಡಿ ತುಪ್ಪ ಸಕ್ಕರೆ ಅಂದರೆ ಸ್ವೀಟ್ ಅಂಶ ಇರೋದ್ರಿಂದ ಸ್ವಲ್ಪ ಕಡಿಮೆ ಸಕ್ಕರೆ ಯೂಸ್ ಮಾಡ್ಕೋತೀನಿ ನಾನು. ಈಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೊಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಬಾದಾಮಿ ಮತ್ತು ಗೋಡಂಬಿ ಎರಡನ್ನೂ ತುಪ್ಪದಲ್ಲಿ ಚೆನ್ನಾಗಿ ಬ್ರೌನ್ ಕಲರ್ ಆಗೋವರೆಗೂ ಕರಿದು ಎತ್ತಿಟ್ಕೊಂಡಿದ್ದೀನಿ. ಈಗ ಒಂದು ಸಣ್ಣ ಕಪ್ಪಲ್ಲಿ ಚಿ ಜಾಮೂನ್ ಕಪ್ಪಲ್ಲಿ ಏನು ಚಿರೋಟಿ ರವೆ ಎತ್ತಿಟ್ಕೊಂಡಿದ್ದೆ ನಾನು, ಅದನ್ನು ಕೂಡ ಮಿಕ್ಕಿರೋ ತುಪ್ಪದಲ್ಲಿ ಹಾಗೆ ಹುರ್ಕೋತೀನಿ. ಈ ಥರ ಹುರಿಯೋದ್ರಿಂದ ನಿಮಗೆ ಹಲ್ವಾ ಒಳ್ಳೆ ಟೇಸ್ಟ್ ಬರುತ್ತೆ. ಈ ಚಿರೋಟಿ ರವೆ ಏನಕ್ಕಪ್ಪ ಹಾಕ್ತಿದ್ದೀನಿ ಅಂದರೆ ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಸ್ವಲ್ಪ ನೀರು ಬಿಟ್ಟಂಗೆ ಆಗುತ್ತೆ. ಅದು ಕರೆಕ್ಟು ಹಲ್ವಾ ಕನ್ಸಿಸ್ಟೆನ್ಸಿ ಬರಬೇಕು ಅಂದರೆ ಸ್ವಲ್ಪ ಚಿರೋಟಿ ರವೆ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ಈಗ ಅದೇ ಬಾಣಲಿನ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ತುರಿದಿರೋಂಥ ಕುಂಬಳಕಾಯಿ ಸೇರಿಸ್ಕೊಂಡು ಅದನ್ನ ಚೆನ್ನಾಗಿ ಹುರ್ಕೊಬೇಕು. ಕುಂಬಳಕಾಯಲ್ಲಿರೋ ಹಸಿ ಅಂಶ ಎಲ್ಲ ಹೋಗೋದವರೆಗೂ ಸ್ವಲ್ಪ ಸ್ವಲ್ಪನೇ ತುಪ್ಪ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ ನೋಡಿ. ಇದು ನಾವು ಹೇಗೆ ನೀಟಾಗಿ ಹುರ್ಕೋತೀವೋ ಅಷ್ಟು ನೀಟಾಗಿ ಬರುತ್ತೆ ಕುಂಬಳಕಾಯಿ ಹಲ್ವ. ಮತ್ತು ಉರಿನ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿ. ಲೋ ಫ್ಲೇಮ್ಗಿಂತ ಮೀಡಿಯಮ್ ಫ್ಲೇಮ್ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಈಗ ಇದು ಕುಂಬಳಕಾಯಿ ಮುಳುಗೋವಷ್ಟು ಹಾಲು ಸೇರಿಸ್ಕೊಂಡಿದ್ದೀನಿ. ಹಾಲಲ್ಲಿ ಕುಂಬಳಕಾಯಿ ಬೇಯಬೇಕು, ಆಗ ಅಷ್ಟು ಹಾಕ್ಕೊಂಡ್ರೆ ಸಾಕು, ಇಲ್ಲಾಂದರೆ ತುಂಬ ತೆಳುವಾಗ್ಬಿಡುತ್ತೆ. ಈಗ ಸ್ವಲ್ಪ ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಸಕ್ಕರೆನೂ ಅಷ್ಟೇ ನೋಡ್ಕೊಂಡು ಸೇರಿಸ್ಕೋಬೇಕು. ಒಂದೇ ಸಲ ಹಾಲು ಸಕ್ಕರೆ ಎರಡನ್ನೂ ಒಂದೇ ಸಲ ಜಾಸ್ತಿ ಜಾಸ್ತಿ ಹಾಕೋಬಾರ್ದು, ನೋಡ್ಕೊಂಡು ಕನ್ಸಿಸ್ಟೆನ್ಸಿ ಸೇರ್ಕೊ ಸೇರಿಸ್ಕೋಬೇಕು. ಈಗ ನೋಡಿ ಸಕ್ಕರೆ ಕರಗ್ತಾ ಬಂತಾ ಇದು ಸ್ವಲ್ಪ ಗಟ್ಟಿಗಾಗ್ತಿದೆ. ಇವಾಗ ಇದಕ್ಕೆ ಚಿರೋಟಿ ರವೆ ಏನು ಹುರಿದು ಎತ್ತಿಟ್ಕೊಂಡಿದ್ನಲ್ಲ ನಾನು, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಈಗ ನೋಡಿ ಇದು ಸ್ವಲ್ಪ ಗಟ್ಟಿಗೆ ಬರ್ತೈತೆ. ಈಗ ಇದಕ್ಕೆ ಮಧ್ಯ ಮಧ್ಯದಲ್ಲಿ ಒಂದೊಂದು ಸ್ಪೂನ್ ತುಪ್ಪ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೋತಿದ್ದೀನಿ. ಎರಡು ಸ್ಪೂನ್ ತುಪ್ಪ ನಾನು ಫಸ್ಟು ಇದು ರವೆ ಮತ್ತು ತುಪ್ಪ ದ್ರಾಕ್ಷಿ ಗೋಡಂಬಿ ಹುರಿಯೋಕೆ ಎರಡು ಸ್ಪೂನು, ಮತ್ತು ಕುಂಬಳಕಾಯಿಗೆ ಒಂದು ಸ್ಪೂನ್ ಹಾಕ್ಕೊಂಡಿದ್ದೆ, ಮೂರು ಸ್ಪೂನ್ ಆಯಿತು. ಈಗ ಒಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಈಗ ಏಲಕ್ಕಿ ಪುಡಿ ಏಲಕ್ಕಿ ಪುಡಿ ಉದುರಿಸ್ಕೊಂಡಿದ್ದೀನಿ. ಮತ್ತು ದ್ರಾಕ್ಷಿ ಗೋಡಂಬಿ ಏನು ತುಪ್ಪದಲ್ಲಿ ಕರ್ದಿಟ್ಕೊಂಡಿದ್ದೆ ಅದು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಇದು ಬಾಣಲಿ ಬಿಟ್ಟು ಬರೋವರೆಗೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಲಾಸ್ಟಲ್ಲಿ ಎರಡು ಸ್ಪೂನ್ ತುಪ್ಪ ಹಾಕಿದರೆ ಕುಂಬಳಕಾಯಿ ಹಲ್ವಾ ರೆಡಿ. ನೀವು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's_kitchenನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. ಮತ್ತು ನೀವೊಂದು ಸಲ ಮನೇಲಿ ಮಾಡಿ ಪಂಪ್ಕಿನ್ ಹಲ್ವಾ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಸಲಹೆ ಸೂಚನೆಗಳು ಮತ್ತು ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ತಿಳಿಸಿ. ಮತ್ತು ನೋಡಿ, ಕುಂಬಳಕಾಯಿ ಹಲ್ವಾ ರೆಡಿಯಾಗಿದೆ. ನಾನೀಗ ಅದನ್ನ ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಕ್ಯಾರೆಟ್ ಹಲ್ವಾ ಮಾ ಈಗ ಅಂಗಡೀಲಿ ತಂದು ತಿನ್ನೋ ಹಲ್ವಾ ಅಷ್ಟೇ ಚೆನ್ನಾಗಿರುತ್ತೆ. Thank you for watching.